ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ನಮಗೊಂದು ಆಟೋ ಕಳಿಸ್ಕೊಟ್ಟಿದ್ರಲ್ಲ, ರಿಕ್ಷಾ?
ಹೌದು ಸರ್, ಕಳಿಸ್ಕೊಟ್ಟಿದ್ದೀವಿ.
ಓಕೆ, ಟಿ ವಿ ಎಸ್ ಇದು?
ಹೌದು sir, T V S C N G.
Okay, ಏನೈತ್ರಿ ಮಾಡಲು?
ಸರ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ.
ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲ್ ಐತ್ರಿ, ಜುಲೈ ತಿಂಗಳದಾಗ ತೊಗೊಂಡ್ರಿ ಗಾಡಿ?
ಹೌದು ಸರ್.
ಓಕೆ, ತಾವು ಓನರ್ ಫಸ್ಟ್ ಓನರಾ?
ಹೌದು ಸರ್, ನಾನೇ ನಾನೇ ಓನರು.
ಓಕೆ ಸರ್, ಗಾಡಿ ತೊಗೊಳ್ ಸೆಕೆಂಡ್ ಓನರ್ ಆಗ್ತಾರೆ. ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
ಸರ್, ನಲ್ವತ್ತೈದು ಸಾವಿರ.
ಓಕೆ, ನಲ್ವತ್ತೈದು ಸಾವಿರ ಇದು ಜೆನ್ಯೂನ್ ರನ್ನಿಂಗ್ ಓಡಿ ಓಡೈತ್ರಿ?
ಹೌದು ಸರ್.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ರೆ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರು, ಸಾರಿ ನಾಲ್ಕು ಟೈರು.
ಸರ್, ಸ್ಟೆಪ್ನಿ ಇದೆ. ಸರ್, ನಾಲ್ಕು ಟೈರ್ ಇದೆ, ಅಂದರೆ ಫ್ರಂಟ್ ವೀಲು ತೊಂಬತ್ತು ಪರ್ಸೆಂಟ್ ಇದೆ.
ಹಾಂ.
ಇದೆಲ್ಲ ಮೂವತ್ತು, ಬ್ಯಾಕ್ ಸೈಡು ಮೂವತ್ತು ಪರ್ಸೆಂಟ್ ಇದೆ ಸರ್.
ಹೌದ್ರಾ? ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಯಾವ ಥರ ಇಟ್ಟಿದ್ದೀರಾ?
ಸರ್. ಸರ್, ಎಲ್ಲ ಚೆನ್ನಾಗಿದೆ. ಶೋರೂಮಿಂದ ಯಾವ ರೀತಿ ಬಂದಿದೆ ಅದೇ ಥರವಾಗಿ ಅದೇ ರೀತಿ ತುಂಬ ಕಂಡೀಷನ್ ಆಗಿದೆ, ಚೆನ್ನಾಗಿದೆ ಸರ್.
ಹ್ಞೂ ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ?
ಸರ್, ನಮ್ಮ ಕಡೆಯಿಂದ ಯಾವುದೂ ಮಾಡ್ಸಿಲ್ಲ ಸರ್, ಶೋರೂಮಿಂದ ಏನು ಬಂದಿದೆ ಅದೇನೆ.
ಶೋರೂಮಿಂದ ಯಾವ ಥರ ಶೋ ಬಂದೈತೆ ರೀ ಅದೇ ಥರ ಇಟ್ಟಿದ್ದೀರಾ?
ಹೌದು ಸರ್.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಈಗ ಇನ್ಶೂರೆನ್ಸ್ ಕಟ್ಟಿದ್ದೀನಿ.
ಹ್ಞೂ.
ಇನ್ನೂ ಟೆನ್ ಮಂತ್ ಇದೆ, ಹತ್ತು ತಿಂಗಳು.
ಓ ಓಕೆ.
ಇನ್ಸೂರೆನ್ಸು ಎಫ್ ಸಿನೂ ಹತ್ತು ತಿಂಗಳಿದೆ.
ಓಕೆ, ಎರಡು ಕೂಡ ಹತ್ತು ತಿಂಗಳ ತನಕ ಸಿಗ್ತೈತೆ ರೀ ಗಾಡಿ ತೊಗೊಂಡವ್ರಿಗೆ?
ಹೌದು ಸರ್.
ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಈ ಥರ ಏನಾರು ಹಾಕ್ಸಿದ್ರಾ?
ಇಲ್ಲ ಸರ್, ಏನೂ ಹಾಕ್ಸಿಲ್ಲ ಸರ್ ನಾವು. ಶೋರೂಮಿಂದ ಏನು ಗಾಡಿ ಬಂದಿದೆ ಸರ್ ಅದೇನೆ.
ಹ್ಞೂ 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 ಓಕೆ ಸರ್, ಇವಾಗ ಸಿ ಎನ್ ಜಿ ಫಿಟ್ನೆಸ್ ಮಾಡಿದ್ದೀರಾ ಏನು ಕಂಪ್ನಿ ಫಿಟೆಡ್ ಬಂದಿರೋದು?
ಕಂಪ್ನಿದೆ ಸರ್ ಅದು.
ಓಕೆ, ಏನು ಬರುತ್ತೆ ಮೈಲೇಜ್ ಎಲ್ಲ?
ಸರ್, ಮೈಲೇಜು ಸಿ ಎನ್ ಜಿದು ಟೋಟಲು ಟ್ಯಾಂಕು ಇಪ್ಪ ಇನ್ನೂರ ಮೂವತ್ತು ಕಿಲೋಮೀಟ್ರ್ ಬರುತ್ತೆ ಫುಲ್ ಟ್ಯಾಂಕು.
ಹಾಂ ಹಾಂ ಹಾಂ
ಇನ್ನೂರ ಮೂವತ್ತು ಕಿಲೋಮೀಟ್ರ್ ಮತ್ತು ಪೆಟ್ರೋಲ್ ಇದೆ.
ಓಕೆ, ಪೆಟ್ರೋಲಲ್ಲಿ ಏನು ಬರುತ್ತೆ?
ಸರ್, ಪೆಟ್ರೋಲಲ್ಲಿ ಚೆಕ್ ಮಾಡಿಲ್ಲ.
ಓಕೆ, ಒಟ್ಟು C N G.
C N G full tank ಇನ್ನೂರ ಮೂವತ್ತು ಕಿಲೋಮೀಟ್ರ್ ಫುಲ್ ಟ್ಯಾಂಕು.
ಓಕೆ, ಒಟ್ಟಿನಲ್ಲಿ ಸಿ ಎನ್ ಜಿಯಲ್ಲಿ ಓಡಿಸ್ತಾ ಇದ್ದೀರಾ ವೆಹಿಕಲ್ಲು?
ಹೌದು ಸರ್, ಸಿ ಎನ್ ಜಿನಲ್ಲಿ.
ಗಾಡಿ ಲೋನಲ್ಲಿ ಇರುವಂಥದ್ದು ಫುಲ್ ಕ್ಯಾಶಲ್ಲಿ ಐತ್ರಿ?
Sir, full cash.
Okay, ಏನಾದ್ರು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್ ಏನು ಕೋಟ್ ಮಾಡ್ತೀರಾ ತಾವು ಪ್ರೈಜು?
ಸರ್, ಎರಡು ಹತ್ತು ಹೇಳ್ತೀನಿ, ಎರಡಕ್ಕೆ ಇದು ಮಾಡ್ತೀನಿ ಸರ್. ನಾನು ಎರಡು ಎಪ್ಪತ್ತು ಕೊಟ್ಟಿರೋದು ಫುಲ್ ಕ್ಯಾಶು.
ಹ್ಞೂ ಹ್ಞೂ ಹ್ಞೂ
ನಾನು ಎರಡು ಹತ್ತು ಹೇಳ್ಬಿಟ್ಟು ಎರಡಕ್ಕೆ ನಾನು ಇದು ಮಾಡಿಕೊಡ್ತೀನಿ ಸರ್.
ಸರ್, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲು, ತಾವು ಏಳನೇ ತಿಂಗ್ಳ್ದಾಗ ಗಾಡಿ ತೊಗೊಂಡಿರಿ?
ಹೌದು ಸರ್.
ಓಕೆ, ಟೋಟಲ್ ಒಂದು ಹದಿನಾಲ್ಕು ತಿಂಗಳು ಐತ್ರಿ ಗಾಡಿ ತೊಗೊಂಡು?
ಹೌದು ಸರ್.
ಎರಡು ಲಕ್ಷದ ಹತ್ತು ಸಾವಿರ ರೇಟ್ ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದವರಿಗೆ ಹತ್ತು ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡಿದ್ರು ಕೂಡ ಎರಡು ಲಕ್ಷ ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹೌದು ಸರ್.
ಓಕೆ, ಇದನ್ನು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು ಎರಡು ಹತ್ತು?
ಸರ್, ಅದರಲ್ಲೂ ಬೇಕಾದ್ರೆ ಒಂದು ಎರಡು ಮೂರು ಸಾವಿರ, ಒಂದು ಐದು ಸಾವಿರ ತನಕ ಅದರಲ್ಲಿ ಇದು ಮಾಡಿಕೊಡ್ತೀನಿ ನಿಮ್ಮ ಕಡೆಯಿಂದ ಬಂದಾಗ.
ಎರಡು ಓಕೆ, ಒಂದು ಲಕ್ಷದ ತೊಂಬತ್ತೈದು ಸಾವಿರಕ್ಕೆ ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹೌದು ಸರ್, ಹೌದು.
ಓಕೆ ಸರ್, ಇವಾಗ ನೋಡಿ, ಆದಷ್ಟು ನಮ್ಮ ಕಡೆಯಿಂದ ಬಂದರೆ ನೋಡಿ ಕೊಡೋ ಪ್ರಯತ್ನ ಮಾಡಿ. ಯಾಕಂದರೆ ಆಲ್ರೆಡಿ ನಲ್ವತ್ತೈದು ಸಾವಿರ ಕಿಲೋಮೀಟ್ರ್ ಓಡೈತ್ರಿ ಗಾಡಿ ನಿಮ್ಮ ಕೈಯಲ್ಲಿ.
ಓಕೆ. ಹೌದು ಸರ್, ಹೌದು.
ಅದಕ್ಕೋಸ್ಕರ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
Okay sir.
ಗಾಡಿ ಇರೋಂಥ ಲೊಕೇಶನ್ ರೀ?
Sir, Mysuru Gaddige road, Ganagundi, Mysuru ಟೌನಿಂದ ಹತ್ತು ಕಿಲೋಮೀಟ್ರು.
ತಮ್ಮ ಹೌದ್ರಾ?
ಹೌದು ಸರ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ ಸರ್?
ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir. Thank you.
Thank you sir, okay.